ಸರ್ಕಾರ ವಿಭಜನೆ ಆದ್ಮೇಲೆ ಈ ಒಕ್ಕೂಟದಲ್ಲಿ ಮೊದಲನೇ ಅಧ್ಯಕ್ಷ ಅವಕಾಶ ಕೂಡ ಸಿಕ್ಕಿದೆ ಅಂತೇಳಿ ನಾನು ಹೆಮ್ಮೆಯಿಂದ ಇವತ್ತು ನಾನು ಹೇಳಬೇಕಾಗ್ತದೆ. ಇದಕ್ಕೆ ಎಲ್ಲಕ್ಕೂ ಕೂಡ ನಮ್ಮೆಲ್ಲ ನಾಯಕರುಗಳು ಆಶೀರ್ವಾದ ಸಹಕಾರ ಜೊತೆಗೆ ನಂಬಿಕೆ ಕೂಡ, ಆ ನಂಬಿಕೆಯನ್ನು ಉಳಿಸ್ಕೊಂಡಂತ ಈ ಸಂಸ್ಥೆಯಲ್ಲಿ ಕೆಲಸವನ್ನ ಮಾಡಂತಹದ್ದು. ಮೊದಲನೇ ಅವಧಿಯಲ್ಲಿ ಕೂಡ ಎರಡೂ ಜಿಲ್ಲೆಯ ನಾಯಕರುಗಳು ಅವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ನಾಯಕರುಗಳು ಮತ್ತು ಅವತ್ತಿನ ಆಡಳಿತ ಮಂಡಳಿಯು ಕೂಡ ಅವಕಾಶ ಮಾಡಿಕೊಟ್ಟಿದ್ದು. ಮತ್ತೆ ಎರಡನೇ ಅವಧಿಗೂ ಕೂಡ ಎರಡೂ ಜಿಲ್ಲೆಯ ನಾಯಕರುಗಳು ಅವತ್ತು ನಮ್ಮ ಚಿಂತಾಮಣಿ ಸುರೇ ಸುಧಾಕರ್ ಅವರು ಇರ್ಬೋದು ಮತ್ತು ಎಲ್ಲ ನಾಯಕರುಗಳು ಕೂಡ ಅವತ್ತು ಕೂಡ ಸಹಕಾರ ಕೊಟ್ಟಿದ್ದು ಎರಡನೇ ಅವಧಿಗೆ. ಮತ್ತು ಎರಡನೇ ಅವಧಿಯಲ್ಲಿ ಐದು ವರ್ಷ ಅಧ್ಯಕ್ಷರಾಗಿ ಆಡಳಿತ ಮಾಡಿದ್ದು. ಇವತ್ತು ಮತ್ತೆ ಮೂರನೇ ಅವಧಿಗೆ ಈ ಸಂಸ್ಥೆಯ ಜವಾಬ್ದಾರಿಯನ್ನ ನಮ್ಮ ಹೆಗಲಿಗೆ ಕೊಟ್ಟಿದ್ದಾರೆ. ಈ ಸಂಸ್ಥೆಯಲ್ಲಿ ಒಳ್ಳೆ ಆಡಳಿತ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಆ ನಂಬಿಕೆಯನ್ನು ಉಳಿಸ್ಕೊಂಡಂತ ಆಡಳಿತವನ್ನ ಕೊಡಂತಹದ್ದು ನನ್ನ ಜೊತೆಗೆ ಇವತ್ತೇನು ಹದಿಮೂರು ಜನ ನಿರ್ದೇಶಕರಿದ್ದೀವಿ, ಎಲ್ಲ ನಿರ್ದೇಶಕರು ಕೂಡ ಜವಾಬ್ದಾರಿ ಕೂಡ ಇದೆ. ಈ ಹಾಲು ಒಕ್ಕೂಟವನ್ನ ನಾವು ಐದು ವರ್ಷ ಯಾವ ರೀತಿ ಆಡಳಿತ ಮಂಡಳಿ ನಡೆಸ್ಕೊಂಡ್ ಬಂದ್ವಿ, ಆ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನಗಳು ಮತ್ತೆ ಆ ಆಡಳಿತ ಮಂಡಳಿ ತಗೊಂಡಂಥ ಯೋಜನೆಗಳ ಕಾರ್ಯಕ್ರಮಗಳನ್ನ ಒಪ್ಪಿ ಇವತ್ತು ಮತ್ತೆ ಸುಮಾರು ಜನ ಆಯ್ಕೆಯಾಗಿ ಬಂದಿದ್ದಾರೆ, ಕೆಲವರು ಆಯ್ಕೆ ಆಗಿಲ್ಲ. ಆದರೂ ಸಹಿತ ನಮ್ಮ ಮೇಲೆ ಎಲ್ಲರ ಮೇಲೆ ನಂಬಿಕೆ ಇಟ್ಟು ಈ ಸಂಸ್ಥೆಯನ್ನ ಜವಾಬ್ದಾರಿನ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳು, ಎಲ್ಲ ಶಾಸಕರುಗಳು ಕೊಟ್ಟಿದ್ದಾರೆ. ಆ ನಂಬಿಕೆಯನ್ನು ಉಳಿಸ್ಕೊಂಡಂತ ಕೆಲಸ ನಾವು ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಹೈಕಮಾಂಡ್ ಬಿಟ್ಟಿದ್ದು ನಮ್ಗೆ ಕಂಡೀಷನ್ಸ್ ಈ ತರ ಎಲ್ಲೂ ಕೂಡ ಆಗಿಲ್ಲ, ನೆನ್ಪಿಟ್ಕೊಡ್ರಿ, ಯಾವುದು ಕಂಡೀಷನ್ಸ್ ಆಗಿಲ್ಲ. ನೋಡಪ್ಪ, ಕೆ ಎಂ ಎಫ್ಗೆ ನನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕೆ ಎಂ ಎಫ್ಗೆ ಏನಾದ್ರು ಹೋಗ್ಬೇಕಾದ್ರೆ ಇಲ್ಲಿ ಅಧ್ಯಕ್ಷರಾಗೋದ್ರ ಜೊತೆಗೆ ಡೆಲಿಗೇಟ್ ಕಡ್ಡಾಯವಾಗಿ ಹೋದ್ರೆ ಮಾತ್ರ ಕೆ ಎಂ ಎಫ್ ಅಲ್ಲಿ ನಾನು ಕೇಳ್ಬೋದು. ಏನಪ್ಪ, ಇದು ನನಗೆ ಎಲ್ಲಿ ಕೂಡ ನಿಮ್ಮ ಕಂಡೀಷನ್ನು ನೀವು ಅಧ್ಯಕ್ಷರಾಗಿ ಇಲ್ಲ ಡೆಲಿಗೇಟ್ ಇನ್ನೊಬ್ಬರು ಕೂಡ ಅಂತ ನನ್ನ ಹೈಕಮಾಂಡ್ ನಮ್ಮ ನಾಯಕರು ಯಾರು ನನ್ನ ಹತ್ರ ಮಾತಾಡಿಲ್ಲ. ಅಂತ ಸಂದರ್ಭ ಕೂಡ ಅದಲ್ಲ. ಈಗ ಟೋಟಲ್ ಸ್ಟೇಟ್ ಅಲ್ಲಿ ಎಲ್ಲಾ ಒಕ್ಕೂಟಗಳ ಎಲೆಕ್ಷನ್ ನಡೆದ ಮೇಲೆ ಕೆ ಎಂ ಎಫ್ ಎಲೆಕ್ಷನ್ ನಡೀತದೆ. ಕೆ ಎಂ ಎಫ್ ಎಲೆಕ್ಷನ್ ನಡೆದ ಟೈಮಲ್ಲಿ ಕೆ ಎಂ ಎಫ್ ಇಂದ ಲೆಟರ್ ಬರ್ತದೆ, ನಿಮ್ಮ ನಿಮ್ಮ ಇದರಿಂದ ಡೆಲಿಗೇಟ್ ಕಳಿಸ್ಕೊಡಿ ಅಂತ, ನಿಮ್ಮ ಒಕ್ಕೂಟದಿಂದ ಒಂದು ಡೆಲಿಗೇಟ್ ಕಳಿಸಿ ಅಂತ ಅವಾಗ ಬರ್ತದೆ. ಅವತ್ತು ಆಡಳಿತ ಮಂಡಳಿ ಏನಿದ್ವಿ ನಾವು, ಆಡಳಿತ ಮಂಡಳಿ ನಿರ್ದೇಶಕರು ಏನಿದ್ವಿ, ನಮ್ಮ ಒಕ್ಕೂಟದಿಂದ ಕೆ ಎಂ ಎಫ್ಗೆ ಯಾರಾಗ ಡೆಲಿಗೇಟ್ ಆಗಿ ಹೋಗ್ಬೇಕಾಗ್ತದೆ ತೀರ್ಮಾನ ತಗೊಂಡು ಆಡಳಿತ ಮಂಡಳಿ.
ನಿಮ್ದು ಅವರು ಸಪೋರ್ಟ್ ಇದೆಯಾ ಸರ್?
ಇಲ್ಲ, ಇದೊಂದೇ ಪೆಂಡಿಂಗ್ ಇದೆ ಸರ್.
ನಾರಾಯಣ ಸ್ವಾಮಿ ಅವ್ರದ್ದು ಸಪೋರ್ಟ್ ಇದೆ.
ಹೌದು, ಎಲ್ಲ ಹೌದು, ಕಾಂಗ್ರೆಸ್ ಮೇಲೆ ಅಲ್ವಾ, ಅವ್ರ ಸಪೋರ್ಟೇ ಇಲ್ವಾ?
ಇವತ್ತು ಗೈರಾಗಿದ್ದಾರೆ ಸರ್ ಚುನಾವಣೆಗೆ ಅವರು.
ಏನು ಮೆಜಾರಿಟಿ ಇತ್ತಲ್ಲ, ಅವ್ರೇನು ಬೇರೆ ಕೆಲಸ ಇರ್ಬೋದು, ಅವ್ರು ಗೈರಾಜರಾಗಿರ್ಬೋದು. ಆ ಯಾಕೆ ಗೈರಾಜ
ಸರ್ ಮತ್ತು ನೀವು ಮತ್ತೊಬ್ರು ಸರ್ ಮತ್ತೊಬ್ರು
ಅವ್ರ ಬಗ್ಗೆ ಅವ್ರ ಹೆಸರು ಹೇಳಿಲ್ಲ.
ಆ
ಅವ್ರಿಗೆ thanks ಹೇಳಿಲ್ಲ ನಾರಾಯಣ ಸ್ವಾಮಿ ಅವರು.
ಹೇಳಿದಿನಲ್ಲ ಕಾಂಗ್ರೆಸ್ ಶಾಸಕರು ಅಂತ. ಇಲ್ಲಿ ನನ್ನ ಪಕ್ಕದಾಗಿದ್ರು ಮಂಜಣ್ಣ ಹೆಸರು ಹೇಳಿದೆ, ಈ ಪಕ್ಕದಾಗಿದ್ರು ಅನಿಲ್ ಹೆಸರು ಹೇಳಿದೆ. ನನ್ನ ಕಾಂಗ್ರೆಸ್ ಶಾಸಕರು ಅಂದ್ರೆ ಯಾರು? ಎಕ್ಸ್ಟ್ರಾ ಅವರೇನು ನಾರಾಯಣ ಸ್ವಾಮಿ ರೂಪಮ್ನ ಬಿಟ್ಮೇಲೆ ಸಮೃದ್ಧಿ ಮಂಜು ಕಾಂಗ್ರೆಸ್ ಅಂತ ಹೇಳ್ಕೊಂಡು.
ಅಲ್ಲ ಸರ್, ಇಬ್ರು ಇಬ್ರು ಡೈರೆಕ್ಟರ್ಗಳು ಬಂದಿಲ್ಲ ಇಂಥ ಟೈಮಲ್ಲಿ.
ಇಲ್ಲ, ಡೈರೆಕ್ಟರ್ಗಳು ಅವ್ರಿಗೆ ಏನು ಕಾರಣ ಏನು ನನಗೆ ಗೊತ್ತಿಲ್ಲ. ಎಲ್ಲರಿಗೂ ಕೂಡ ಇದಿದೆ. ಅವರು
ಇಲ್ಲ ಸರ್, ಮುಂದಿನ ಈ ರೀತಿ ಏನಾದ್ರು ಸಮಸ್ಯೆ ಆಗುತ್ತಾ ಹೇಗೆ ಸರ್? ನೀವು ಹೇಗೆ ನಿಭಾಯಿಸ್ತೀರಿ ಸರ್ ಅದನ್ನ?
ನೋಡಿ, ಇಲ್ಲಿ ಏನು ಮಾಡೋದೇನು ಬಾಕಿ ಇಲ್ಲ. ಸಂಸ್ಥೆ ನಡೆಸ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿ ಸಂಸ್ಥೆ ನಡೆಸ್ಕೊಂಡು ಹೋಗ್ಬೇಕು. ಎಲ್ಲರೂ ಒಟ್ಟಿಗೆ ಕೂತು ಒಳ್ಳೆ ಒಳ್ಳೆ ತೀರ್ಮಾನ ತಗೊಂಡು ಸಂಸ್ಥೆ ನಡೆಸ್ಕೊಂಡು ಹೋಗ್ಬೇಕು, ಕೆಲಸ ಮಾಡ್ಬೇಕು.
ಜನರಲ್ ಬಾಡಿನಲ್ಲೂ
ನಾರಾಯಣಸ್ವಾಮಿ ಹೇಳಿಕೆಯನ್ನು ಸ್ವಾಗತ ಮಾಡ್ತಾ ಇದ್ದೀನಿ ನಾನು. ಈಗ ನಾನು ನೀವು ಹೇಳಿದಲ್ಲ ಕಂಡೀಷನ್ ನನ್ನ ಮುಂದೆ ಎಲ್ಲೇ ಆಗಿಲ್ಲ. ನಮ್ಮ ನಾಯಕರ ಮುಂದೆ, ನಮ್ಮ ಶಾಸಕರಿಗೆ ಇಬ್ಬರು ಇದ್ದಾರೆ ಇಲ್ಲಿ. ನಮ್ಮ ಶಾಸಕರ ಮುಂದೆ ಎಲ್ಲೂ ಕೂಡ ತೀರ್ಮಾನಗಳಾಗಿಲ್ಲ. ನಮ್ಮ ನಾಯಕರು ರಮೇಶ್ ಕುಮಾರ್ ಅನ್ನೋರು ಇದ್ದಾರೆ, ಮತ್ತೆ ಎರಡು ಎಂ ಎಲ್ ಎಗಳಿದ್ದಾರೆ, ನಜೀರ್ ಅಹಮದ್ ಅನ್ನೋರು ಇದ್ದಾರೆ. ಎಲ್ಲೂ ಕೂಡ ಈ ತೀರ್ಮಾನಗಳು ಎಲ್ಲೂ ಆಗಿಲ್ಲ, ನನ್ಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ಯಾರು ಹೇಳೋರು ಗೊತ್ತಿಲ್ಲ. ಅದೊಂದು ಕಡೆ ಆದ್ರೆ ತನಿಖೆ ಬಗ್ಗೆ ಇವೆಲ್ಲ ಕೇಳಿ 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 ನನ್ನಂತೂ ರಾಜ್ಯದಲ್ಲಿ ನಾನು ಮಾಡಿರುವಂತ ಇಲ್ಲಿ ಡೆವಲಪ್ಮೆಂಟ್ಸ್ ಇವತ್ತು ನಾನು ಇನಾಮಿನೇಷನ್ ಮಾಡಿದ್ದಾರೆ. ಇವತ್ತು ಸೀನಿಯರ್ ಸಿಸ್ಟಮ್ ನಿರ್ದೇಶಕರಿದ್ರು ಕೂಡ ಇವತ್ತು ನಮ್ಮ ರಾಜ್ಯ ನಾಯಕರಿಂದ, ನಮ್ಮ ಜಿಲ್ಲಾ ನಾಯಕರಿಂದ, ನಮ್ಮ ನಿರ್ದೇಶಕರಿಗೆಲ್ಲ ಎಲ್ಲರೂ ಕೂಡ ನಂಜೇಗೌಡರು ಮುಂದುವರಲಿ ಅಂತ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಾಡಬಾರ್ದಂತ ಮಾಡಿದಿದ್ರೆ, ಹಗರಣಗಳು ಮಾಡಿದಿದ್ರೆ ಇವತ್ತು ನಾನು ನಿರ್ದೇಶಕನಾಗಿ ಇನಾಮಿನೇಷನ್ ಆಗ್ತಾ ಇರ್ಲಿಲ್ಲ. ಇವತ್ತು ನಮ್ಮ ನಾಯಕರು ಇವರು ಧೈರ್ಯವನ್ನು ಪಕ್ಕದಲ್ಲಿ ಕೂತಿದಾರಲ್ಲ, ಇವ್ರು ಯಾರು ಸಹಕಾರ ಕೊಡ್ತಾ ಇರ್ಲಿಲ್ಲ. ನಾನು ಇವತ್ತು ಮೂರನೇ ಅವಧಿಗೆ ನಾನು ಅಧ್ಯಕ್ಷನಾಗಿದೆ ಅಂತ ಹೇಳ್ತಾ ಇದ್ದೀನಲ್ಲ, ಈ ಅಧ್ಯಕ್ಷನ ಅವಧಿ ಕೂಡ ನನಗೆ ಅವಕಾಶ ಸಿಗ್ತಾ ಇರ್ಲಿಲ್ಲ. ತನಿಖೆ ಮಾಡ್ತೀನಿ ಮಾಡ್ತೀನಿ ಅನ್ನೋದು ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಎರಡು ಸಾರಿ ವಿಧಾನಸಭೆಯಲ್ಲೂ ಕೂಡ ಎಲೆಕ್ಷನ್ ಹಾಕಿದ್ದಾರೆ, ಅದಕ್ಕೂ ರಿಪ್ಲೈ ಬಂದಿದೆ. ಈಗ ತನಿಖೆ ಮಾಡೋದು ಕೂಡ ಇಷ್ಟು ದಪ್ಪ ಫೈಲ್ ಕೂಡ ಕೊಟ್ಟಿದ್ದಾರೆ, ನಾನು ಸ್ವಾಗತ ಮಾಡ್ತೇನೆ. ನನ್ನ ಆಡಳಿತ ಮಂಡಳಿ ನಾನು ಒಬ್ಬ ಅಲ್ಲ, ಐದು ವರ್ಷ ನನ್ನ ಆಡಳಿತ ಮಂಡಳಿಯಲ್ಲಿ ಎಷ್ಟು ಜನ ನಿರ್ದೇಶಕರಿದ್ವೋ ಅದು ನಾವೆಲ್ಲರೂ ಕೂಡ ಇವತ್ತು ಗೆದ್ದಿರ್ಬೋದು, ಕೆಲವು ಸೋತೋಗಿರ್ಬೋದು, ಎಲ್ಲರೂ ಕೂಡ ಸ್ವಾಗತ ಮಾಡ್ತೇವೆ. ನಾವು ಒಂದೇ ಒಂದು ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ ಯೋಜನೆಗಳು. ಇನ್ನೊಂದು ಜನರಲ್ ಬಾಡಿ ನೋಡಿದಿರಲ್ಲ, ಜನರಲ್ ಬಾಡಿಗೆ ಬರುತ್ತವ್ದು ಯಾರು? ಹಾಲು ಉತ್ಪಾದಕ ಸಹಕಾರ ಸಂಘ ಅಧ್ಯಕ್ಷಗಳಲ್ವಾ? ಅಧ್ಯಕ್ಷಗಳು ತೊಂಬತ್ತು ಪರ್ಸೆಂಟ್ ಒಂದ್ ಸೈಡ್ ಆಗಿದ್ ನಿಮ್ಗೆ ನೆನಪಿಲ್ವಾ? ತೊಂಬತ್ತು ಪರ್ಸೆಂಟ್ ನಾವೇನಾದ್ರೂ ಮಾಡಬಾರ್ದು ಮಾಡಿದಿದ್ರೆ ಆ ಸ್ಟೇಜಲ್ಲಿ ಅಲ್ಲಿ ಹತ್ರಕ್ಕೆ ಬರ್ಸ್ತಾರಲ್ಲ ನಮ್ಮನ್ನ, ಓಡ್ಸೋರು ನಮ್ಮನ್ನ, ನಡೀರಿ ಸಾಕು ನೀವು ಮಾಡಿರೋದು ಘನ ಕಾರ್ಯಗಳು ಅಂತ. ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಮ್ಮ ಆಡಳಿತವನ್ನ ಎರಡು ಜಿಲ್ಲೆಯ ಅವತ್ತು ವಿಶೇಷ ನಮ್ಮ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಹಾಲು ಉತ್ಪಾದಕರ ನಮ್ಮ ಪರ ಇದ್ದಾರೆ, ನಾಯಕರು ನಮ್ಮ ಪರ ಇದ್ದಾರೆ. ಇವರು ವೈಯಕ್ತಿಕವಾಗಿ ಏನಾದ್ರು ಮಾಡೋದಾದ್ರೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ನಾವ್ ಯಾರು ಬಿ ಫಾರಂ ಕೊಟ್ಟಿಲ್ಲ, ಸಿಂಬಲ್ ಎಲ್ಲ ಅವ್ರು ಗೆದ್ದಿಲ್ಲ, ಅವರು ಇದು ಇಂಡಿಪೆಂಡೆಂಟ್ ಇರೋದು. ಏನ್ ಮೆಜಾರಿಟಿ ಡೈರೆಕ್ಟ್ ಇರ್ತಾರೋ ಅದ್ರ ಪ್ರಕಾರ ಮಾಡ್ಕೊಂಬರ್ರಿ, ನಾನು ಎಂಟ್ರಿ ಆಗಲ್ಲ ಅಂತ ಹೇಳೋರು ಯಾರು ಮುಖ್ಯಮಂತ್ರಿಗಳು. ಇವತ್ತು ಅದ್ರ ಪ್ರಕಾರ ಇಲ್ಲ ಆಗಿದೆ. ನಾಳೆ ಬೆಳಿಗ್ಗೆ ಮುಖ್ಯಮಂತ್ರಿಗಳು ನಮ್ಮನ್ನ ಕರೆದಿಲ್ಲ, ಕರೆದ್ರೆ ನಾವು ಹೋಗ್ತೀವಿ. ಹೈಕಮಾಂಡ್ ಮುಖ್ಯಮಂತ್ರಿಗಳು ನಮ್ಗೆ ವಿಶೇಷವಲ್ವಾ, ನಮ್ಮ ಪಕ್ಷ ಅಧ್ಯಕ್ಷರು, ನಮ್ಮ ಜಿಲ್ಲಾ ಮಂತ್ರಿಗಳು ಏನಾದ್ರು ಕರೆದ್ರೆ ಹೋಗ್ತೀವಿ, ಅವ್ರು ಏನ್ ಹೇಳ್ತಾರೋ ನಾವು ಕೇಳ್ತೀವಿ.
ಅಲ್ಲ, ನೀವು ನೋಡ್ತೀರಿ ಪ್ರತಿಯೊಂದು ಸಭೆಯಲ್ಲಿ ಹೇಳ್ತೀನಲ್ಲ, ಮೂರು ಸಾರಿ ಎಮ್ ಎಲ್ ಎ ಸೀನಿಯರ್ ಅಂತ. ಏನಪ್ಪಾ, ನಾವೇನು ಕಾಂಗ್ರೆಸ್ ಅವ್ರು ಕೂತ್ಕೊಂಡು ಮಾತಾಡೋದೇನು ನಮ್ಗೇನು ಕೂತ್ಕೊಂಡು ಮಾತಾಡೋಕೆ ಅವಕಾಶ ಸಿಕ್ಕಿದ್ರೆ ಕೂತ್ಕೊಂಡು ಕಾಂಗ್ರೆಸ್ ಎಮ್ ಎಲ್ ಎ ಮಾತಾಡ್ತೀವಿ.
ಯಾಕೆಂದ್ರೆ ಅವ್ರು ಪದೇ ಪದೇ ಆದ ಪ್ರಸ್ತಾಪ ಮಾಡ್ತಾನೆ ಇರ್ತಾನೆ ಆರೋಪಗಳನ್ನು, ನೀವು ಹೇಗೆ ಅದನ್ನು ನಿಭಾಯಿಸ್ತೀರಿ ಸರ್?
ನೋಡಿ ನೋಡಿ ಅವರು ನಾನು ಸುಮಾರು ಸಾರಿ ನಾನು ಹೇಳಿದ್ದೀನಿ, ವಯಸ್ಸಲ್ಲಿ ಚಿಕ್ಕವರಾದ್ರೂ ಮೂರು ಸಾರಿ ಶಾಸಕರಾಗಿದ್ದೀರಿ ಅಂತ. ಅವ್ರು ಕೆಲವೆಲ್ಲ ನಾನು ಒಳ್ಳೆಯ ಸ್ನೇಹಿತರಾಗಿರ ಆಗಿದ್ರೆ ಯಾರಾದ್ರೂ ಸ್ನೇಹಿತರು ಯಾರನ್ನ ಹೇಳಿದಾಗ ನಾವು ಅದು ಅಕ್ಸೆಪ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಗ್ತದೆ. ಅವ್ರು ಯಾಕೋ ಏನೋ ಮಾಡ್ತಲ್ಲ, ಹೈಕಮಾಂಡ್ ಇದೆ, ನಾವು ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗುದಿಲ್ಲ. ನಾನು ಕೊಟ್ಟರೆ ಜವಾಬ್ದಾರಿನ ತುಂಬಾ ಜವಾಬ್ದಾರಿಯುತವಾಗಿ ನಂಬಿಕೆ ಉಳಿಸ್ಕೊಳ್ತೇವೆ.